Guarantee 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 ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಈ ಒಂದು ಪ್ರಕರಣದಲ್ಲಿ ಆ ರೀತಿಯಾಗಿ ಆಗಿಲ್ಲ. ಗಂಡ ಹೆಂಡತಿ ಮೇಲೆ ಇದೀಗ ದೂರನ್ನ ಕೊಟ್ಟಿದ್ದಾನೆ. ಹೆಂಡತಿ ನನ್ನ ಮೇಲೆ ಹಲ್ಲೆ ಮಾಡ್ತಾ ಇದ್ದಾಳೆ, ನನ್ನ ಮಾನಸಿಕವಾಗಿ ಕುಗ್ಗಿಸ್ತಾ ಇದ್ದಾಳೆ, ಸಂಸಾರ ಮಾಡಬೇಕು ಅಂತಂದ್ರೆ 5,000 ರೂಪಾಯಿ ದಿನಕ್ಕೆ ಕೊಡಬೇಕು ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ದಾಳೆ. ನಾವು ಯಾರ ಬಗ್ಗೆ ಹೇಳ್ತಾ ಇದ್ದೀವಿ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಹೋಗುತ್ತೆ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ ಇಲ್ಲಿ ಹೆಂಡತಿಯ ವರ್ಷನ್ ಕೂಡ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಒಬ್ಬರ ವರ್ಷನ್ ನಾವು ಕೇಳ್ತಾ ಹೋಗೋಕ್ ಸಾಧ್ಯ ಆಗೋದಿಲ್ಲ. ಯಾಕೆಂತಂದ್ರೆ ಇಲ್ಲಿ ಪ್ರತಿ ಬಾರಿ ನಾವು ಸಾಕಷ್ಟು ಕೇಸ್ಗಳನ್ನ ನೋಡ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಗಂಡ ತಪ್ಪು ಮಾಡಿದಾಗ ಹೆಂಡತಿಯೇ ತಪ್ಪು ಮಾಡಿದ್ದಾಳೆ ಅಂತ ಹೇಳಿ ಪ್ರಿಟೆಂಡ್ ಮಾಡ್ಕೊಳ್ಳುವಂತಹ ಕೆಲಸಗಳಾಗ್ತಾ ಹೋಗುತ್ತೆ. ಸಂಸಾರದಲ್ಲಿ ಏನೇ ತಪ್ಪು ಮಾಡಿದ್ರು ಅದು ಹೆಂಡತಿಯೇ ತಪ್ಪು ಮಾಡೋದು, ಹೆಂಡತಿನೇ ಅದೆಲ್ಲದಕ್ಕೂ ಹೊಣೆ ಅಂತ ಹೇಳಿ ಹೆಣ್ಣು ಮಕ್ಕಳ ಮೇಲೆ ಗಂಭೀರ ಆರೋಪ ಮಾಡುವಂತಹ ಎಷ್ಟೋ ಪ್ರಕರಣಗಳನ್ನ ಕೂಡ ನೋಡಿದ್ದೀವಿ. ನ್ಯಾಯಾಲಯಕ್ಕೆ ಹೋಗಿ ಒಂದಷ್ಟು ತೀರ್ಪುಗಳು ಬಂದಂತಹ ಸಂದರ್ಭದಲ್ಲೂ ಕೂಡ ಗೊತ್ತಾಗತ್ತೆ ಇದರಲ್ಲಿ ಹೆಣ್ಣು ಗಂಡು ಎಷ್ಟರ ಸರಿ ಸಮಾನವಾಗಿ ತಪ್ಪಾಗಿದೆ, ಇದ್ರ ಯಾರ ಕೈ ಮೇಲಿದೆ ಯಾರ ಕೈ ಕೆಳಗಡೆ ಇದೆ ಅನ್ನೋದು ಕೂಡ ಗೊತ್ತಾಗತ್ತೆ. ನ್ಯಾಯ ಮೆಟ್ಟಿಲು ಏರಿದ ನಂತರ ಒಂದಷ್ಟು ತೀರ್ಪುಗಳು ಬಂದ ನಂತರ ಸತ್ಯಾಸತ್ಯತೆ ಗೊತ್ತಾಗತ್ತೆ. ಆದ್ರೆ ಇಲ್ಲಿ ಇದೀಗ ಗಂಡ ಹೆಂಡತಿಯ ಮೇಲೆ ಒಂದಷ್ಟು ಆರೋಪವನ್ನ ಮಾಡ್ತಾ ಇದ್ದಾರೆ. ಏನೆಲ್ಲ ಆರೋಪ ಮಾಡ್ತಾ ಇದ್ದಾರೆ ಹಾಗಾದ್ರೆ ನೋಡ್ತಾ ಹೋಗೋಣ. ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡಿ ಇಬ್ಬರಿಂದಲೂ ದೂರು. ಟೆಕ್ಕಿ ಪತಿ ಶ್ರೀಕಾಂತ್ ವಿರುದ್ಧ ಪತ್ನಿ ಬಿಂದು ದೂರು ದಾಖಲಿಸಿದ್ದಾರೆ. ಬೆಂಗಳೂರಿನ ವಯಾಲಿ ಕಾವಲ್ ಸ್ಟೇಷನ್ ನಲ್ಲಿ ದೂರು ದಾಖಲಾಗಿದೆ. ಪತಿ ಶ್ರೀಕಾಂತ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾನೆ ಅಂತ ದೂರು ಕೊಟ್ಟಿದ್ದಾರೆ ಪತ್ನಿ. ಅನಾರೋಗ್ಯ ಟೈಮಲ್ಲೂ ಕೂಡ ಲೈಂಗಿಕ ಕ್ರಿಯೆಗೆ ಪೀಡಿಸ್ತಾನೆ, ಕೆಲವೊಮ್ಮೆ ಪತಿ ಕಸಿವಿಸಿ ಆಗುವಂತೆ ಮಾಡ್ತಾನೆ ಅಂತ ಬಿಂದು ದೂರು ಕೊಟ್ಟಿದ್ದಾರೆ. ಗಂಡ ಅನ್ನೋದನ್ನೇ ಮರೆತು ಪರಪುರುಷರಂತೆ ವರ್ತನೆ ಮಾಡ್ತಾ ಇದ್ನಂತೆ. ವಯಾಲಿ ಕಾವಲ್ ಪೊಲೀಸ್ ಠಾಣೆಯಲ್ಲಿ NCR ದಾಖಲಾಗಿದೆ. ಬೆಂಗಳೂರಲ್ಲಿ ಬೀದಿಗೆ ಬಂದಿದೆ ಟೆಕ್ಕಿ ಗಂಡ ಹೆಂಡತಿ ಜಗಳ. ನಾನು ಈಗಾಗ್ಲೇ ಹೇಳ್ತಾ ಇದ್ದೆ, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಅಂತ ಕೂಡ ಹೇಳ್ತಾರೆ. ಬಟ್ ಆದ್ರೆ ಇಲ್ಲಿ ಆ ರೀತಿಯಾಗಿ ಇಲ್ಲ, ತದ್ವಿರುದ್ಧವಾಗಿ ಹೋಗ್ತಾ ಇದೆ. ಮದುವೆ ಆದಾಗಿನಿಂದಲೂ ಕೂಡ ಕಾಟ ಕೊಡ್ತಾ ಇದ್ದಾನೆ ಗಂಡ ಅಂತ ಹೇಳಿ ಇದೀಗ ಹೆಂಡತಿ ಕೂಡ ದೂರು ದಾಖಲಿಸಿದ್ದಾರೆ. NCR ಕೂಡ ದಾಖಲಾಗಿದೆ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನನ್ನನ್ನ ಲೈಂಗಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂಸೆ ಕೊಡ್ತಾನೆ, ಪರಪುರುಷನಂತೆ ವರ್ತನೆ ಮಾಡ್ತಾನೆ ಅಂತ ಹೇಳಿ ಪತ್ನಿ ಬಿಂದು ಆರೋಪ ಮಾಡ್ತಾ ಇರುವಂತದ್ದು. ಇದೆಲ್ಲದಕ್ಕೂ ಕೂಡ ಒಂದಷ್ಟು ಕ್ಲಾರಿಟಿ ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಹೋಗ್ತೀವಿ. ಪತ್ನಿ ಬಿಂದು ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ.
ನಮಸ್ತೆ
ಮೇಡಮ್. ಇದೀಗ ನಿಮ್ಮ ಗಂಡ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಮದುವೆಯಾಗಿ 2 ವರ್ಷ ಆಗಿದೆ. 2 ವರ್ಷದಿಂದಲೂ ಏನೆಲ್ಲ ಆಯ್ತು ವಿವರಿಸ್ತಾ ಹೋಗೋದಾದ್ರೆ?
ಮದುವೆ ಆಗಿ 2-2.5 ವರ್ಷ ಆಗಿದೆ ಮ್ಯಾಮ್.
ಹ್ಮ್ ಹ್ಮ್
22 ಆಗಸ್ಟಲ್ಲಿ ಆಗಿದ್ದು. ಏನಂತ ಹೇಳಿದ್ರೆ, ಮದುವೆ ಆಗಿ ಫಸ್ಟ್ ಮದುವೆಗಿಂತ ಮುಂಚೆ ಚೆನ್ನಾಗೇ ಇದ್ದರು. ಇದು ಪ್ಯೂರ್ ಅರೇಂಜ್ ಮ್ಯಾರೇಜೇ, ಮ್ಯಾಟ್ರಿಮೋನಿ ಅದಾಗಿದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಏನಂತ ಹೇಳಿದರೆ, ಮದುವೆ ಆಗಿ 2 ತಿಂಗಳು ತವ್ರ ಮನೆಯಲ್ಲೇ ಇರ್ತೀವಿ ಮ್ಯಾಮ್.
ಓಕೆ.
ಅಂದರೆ ಹಬ್ಬಗಳು ಕಂಟಿನ್ಯೂಸ್ ಆಗಿ ಬರುತ್ತೆ, ಭೀಮ್ನ ಹೊಸೆ ಮಂಗಳಗೌರಿ ಅಂತ ಎಲ್ಲ ಹೇಳಿ ಎಲ್ಲ ಒಟ್ಟಿಗೆ ಮುಗಿಸ್ಕೊಂಡು ಹೋಗೋದಾ ಅಂತ ಹೇಳಿ ಅವ್ರ ಮನೆಯಲ್ಲೂ ಅಕ್ಸೆಪ್ಟೆನ್ಸ್ ತೊಗೊಂಡೆ 2 ತಿಂಗಳು ಇರ್ತೀವಿ.
ಹ್ಮ್ ಹ್ಮ್
2 ತಿಂಗಳು ಅಂದರೆ ನನ್ನ ಮನೇಲಿ 40 ಲಕ್ಷ ಖರ್ಚು ಮಾಡಿದ್ದಾರೆ ಮದುವೆಗೆ.
ಓಕೆ.
ಮತ್ತು 5-6 ಕೆಜಿ ಬೆಳ್ಳಿ ಚಿನ್ನ ಎಲ್ಲ ಕೊಟ್ಟಿದ್ದಾರೆ ಅವ್ರಿಗೆ.
ಸರಿ.
ಡೌರಿ ಕೂಡ ಕೊಟ್ಟಿದ್ದಾರೆ ನಮ್ಮ ಮನೇಲಿ.
ಓಕೆ.
ಈ ಥರ ಎಲ್ಲ ಇರುತ್ತೆ. ಅದಾದಮೇಲೆ ಬೇಸಿಕ್ ಥಿಂಗ್ಸ್ ಮದುವೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟು ಬಟ್ಟೆ ಬರೆ ಎಲ್ಲ ಕೊಟ್ಟು ಕಳಿಸ್ತಾರೆ. ಬಟ್ ಅವ್ರ ಮನೆಗೆ ಹೋಗ್ತಿದ್ದಂಗೆ ಒಂದು ಥಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಬೇಸಿಕ್ ಥಿಂಗ್ಸ್ ಅಂದರೆ ಅವ್ರ ಪ್ರಕಾರ ಶಾಂಪೂ, ಸೋಪು ಅದೆಲ್ಲ ತೊಗೊಂಡು ಹೋಗಬೇಕಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ತೊಗೊಂಡೋಗಿರಲ್ಲ, ಯಾವುದಕ್ಕೂ ಏನು ಡಿಮ್ಯಾಂಡ್ ಮಾಡಿರಲ್ಲ. ಒಂದೇ ಒಂದು ಡವ್ ಶಾಂಪೂ ಅಂತ ಕೇಳ್ತೀನಿ ಅಷ್ಟೇ.
ಓಕೆ.
ಅದು ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಅವ್ರು ಏನು ಮಾಡ್ತಿರ್ತಾರೆ ಅದನ್ನೇ ಮಾಡ್ತಿರ್ತೀನಿ.
ಹ್ಮ್ ಹ್ಮ್
ಅದಕ್ಕೆ ಅವರಮ್ಮ ಜಗಳ ತೆಗಿತಾರೆ, ಏನು ತವ್ರು ನಿಮ್ಮದು, ಸ್ಟಾರ್ಟಿಂಗಲ್ಲಿ ಎಲ್ಲ ತವ್ರ ಮನೆಯಿಂದನೇ ಕೊಟ್ಟು ಕಳಿಸ್ಬೇಕು, ಅದು ಬಿಟ್ಟು ಏನ್ಗೆ ಹಂಗೆ ಹಿಂಗೆ ಅಂತ ಬೈತಾರೆ.
ಹ್ಮ್ ಸರಿ.
ನಾನು ಆಯಿತು ಬಿಡು ಅಂತೇಳಿ ಸುಮ್ಮನೆ ಹಾಕ್ತೀನಿ.
ಹ್ಮ್
ಬೇಸಿಕಲಿ ಅವರು ಬಳ್ಳಾರಿ ಸೈಡವರು, ನಾನು ಮೈಸೂರು ಸೈಡವರು.
ಓಕೆ. ಹ್ಮ್
ಭಾಷೆ ಆಗಲಿ ಊಟ ಆಗಲಿ ವ್ಯತ್ಯಾಸ ತುಂಬಾ ಇರುತ್ತೆ.
ಹೌದು.
ಸರಿ ಅಂದ್ಬಿಟ್ಟು ಅರೇಂಜಲ್ಲಿ ಎಕ್ಸೆಪ್ಟ್ ಮಾಡ್ಕೊಂಡೇ ಮದುವೆ ಆಗಿರ್ತೀವಲ್ಲ, ಇದೆಲ್ಲ ಕಾಮನ್, ಕೇಳಿರ್ತೀರ ಅಲ್ವಾ.
ಹ್ಮ್
ಇವಾಗ ನನಗೂ ಭಯ ಇರುತ್ತೆ, ಬಟ್ ನಾನು ಕೇಳ್ಕೊಂಡಿರ್ತೀನಿ, ಹೋಗಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ.
ಹೌದು ಹೌದು. ಹ್ಮ್
ಇವಾಗ ಯಾರೂ ಜಾಯಿಂಟ್ ಫ್ಯಾಮಿಲಿನ ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಈಗಿನ ಟ್ರೆಂಡಲ್ಲಿ.
ಹೌದು.
ನಾನು ಇಷ್ಟಪಟ್ಟೆ ಆಯಿತು, ಜಾಯಿಂಟ್ ಫ್ಯಾಮಿಲಿ ಇಷ್ಟಪಟ್ಟೆ ಮದುವೆ ಮಾಡ್ಕೊಂಡಿದ್ದು, ಏನು ಒಬ್ರೊಬ್ಬರೇ ಇರ್ತಾರೆ ಅಂತ ಹೇಳಿ.
ಹ್ಮ್ ಮನೇಲಿ ಯಾರೆಲ್ಲ ಇರ್ತಾ ಇದ್ರು ಗಂಡನ ಮನೇಲಿ?
ಅತ್ತೆ, ಮಾವ, ಅವ್ರ ತಂಗಿ, ಇವರು, ಅಣ್ಣ, ಅತ್ತಿಗೆ, ಇಬ್ಬರು ಮಕ್ಕಳು
ಹ್ಮ್ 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 ಓಕೆ. ಇಷ್ಟೂ ಜನ ಒಟ್ಟಿಗೆ ಜೀವನ ಮಾಡ್ತಾ ಇದ್ರು.
ಒಟ್ಟಿಗೆ ಇರ್ತೀವಿ. ಹೌದು.
ಓಕೆ. ಅತ್ತೆ ಏನೇನೆಲ್ಲ ನಿಮಗೆ ಟಾರ್ಚರ್ ಕೊಟ್ಟರು?
ಸ್ಟಾರ್ಟಿಂಗಲ್ಲೇ ಬೇಸಿಕ್ ಥಿಂಗ್ಸ್ ತಂದಿಲ್ಲ ಅಂತೇಳಿ ಡೈರೆಕ್ಟಾಗಿ ತವ್ರ ಮನೆಯೇ ಬೈತಾರೆ.
ಸರಿ.
ಆಮೇಲೆ ಹೋಗ್ತಾ ಹೋಗ್ತಾ ದೀಪಾವಳಿ ಬರುತ್ತೆ, ಇಷ್ಟು ಕೊಟ್ಟಿದ್ರು ದೀಪಾವಳಿ ಕೊಟ್ಟಿಲ್ಲ ಅಂತ ಹೇಳಿ ಬೈತಾರೆ ತವ್ರ ಮನೆ ಬಗ್ಗೆನೇ.
ಹ್ಮ್ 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 ಹ್ಮ್
ಅದಾದಮೇಲೆ ಅವ್ರ ಮನೇಲಿ ತಿಂಗ್ಳಿಗೆ 10 ಲಕ್ಷ ಆದಾಯ ಇದೆ ಎಲ್ಲರಿಂದನೂ.
ಹ್ಮ್ ಹ್ಮ್
ಬಟ್ ಅವ್ರ ಮನೇಲಿ ಹೆಂಗೆ ಅಂದರೆ 9 ಜನಕ್ಕೆ ಚಿಕ್ಕ ಮಗುನೂ ಇದೆ, ಅದು ಸೇರಿಸಿ ಹಾಲು ಎಷ್ಟು ಕೊಡಬೇಕಾಗುತ್ತೆ, ಅದು ಸೇರಿಸಿ ನಮ್ಮ 9 ಜನಕ್ಕೆ ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಮೊಸರು,
ಓಕೆ. ಒಂದು ಓ.
ಮತ್ತು ಹಣ್ಣು ತರಕಾರಿ ಎಲ್ಲ 20 ರುಪೀಸ್ ಒಳಗಡೆ ಯಾವುದಿರುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಟೊಮೆಟೊನೂ ಅಷ್ಟೇ, ಕೊಳ್ತು ಚಿಕ್ಕದು 20 ರುಪೀಸ್, ಹುಳ ಬಂದು ಕೊಳ್ತೋಗಿರೋದು ಯೂಸ್ ಮಾಡೋದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಒಂದ್ಸಲಿ ಪಪಾಯ ತರಿಸಿದ್ರು, ನನಗೆ ಗೊತ್ತಿಲ್ಲ, ಕಟ್ ಮಾಡಿ 1:30ಗೆ ಊಟ ಮಾಡ್ತಿದ್ದೆ, ಊಟ ಮಾಡ್ಕೊಂಡು ಅದಕ್ಕೆ ಅವರು ಎಲ್ಲ ನಿನ್ನ ಹೆಂಡ್ತಿನೇ ತಿಂದ್ಬಿಟ್ಲು, ಈ ಥರ ಅಂದರೆ ಹೆಂಗೆ ಅಂತ ಹೇಳಿ ಇಂಡೈರೆಕ್ಟಾಗಿ ಹೇಳಿದ್ರು.
ಹ್ಮ್ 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 ಹ್ಮ್
ನಾನು ಹೋಗಲಿ ಬಿಡಂದೆ. ಆಮೇಲೆ ಬರ್ತಾ ಬರ್ತಾ ಹಿಂಗೆ, ಆಮೇಲೆ ಸಾರು ಮಾಡೋಕೆ ಹೋದರೆ ಬೇಳೆ ಎತ್ತಿಕ್ಬಿಡೋದು ವಾಪಸ್ಸು, ಆ ವಸ್ತುಗಳ ಔಸಿಟ್ಬಿಡೋದು, ಇನ್ನೇನಾದ್ರು ಚಾಟ್ಸ್ ಮಾಡೋಕೆ ಹೋಗ್ತೀವಿ ಅಂದರೆ ಅದ್ಯಾಕೆ ಇದ್ಯಾಕೆ ಅಂತ ಬಂದು ಅವರೇ ಕಳಿಸ್ಬಿಡೋದು ಮಾಡೋದು, ಇದೇ ಥರ ಇತ್ತು.
ಹ್ಮ್ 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 ಹ್ಮ್
ನಾನು ಅಷ್ಟೊಂದು ಯಾವುದೂ ಯೂಶ್ವಲಾಗಿ ತೊಗೊಳ್ಳಲ್ಲ, ಅಳು ಬಂದರೆ ಅತ್ಬಿಡ್ತೀನಿ, ಮತ್ತು ನಾರ್ಮಲಾಗೇ ಇರ್ತೀನಿ, ಹಾಗೆ ಆಕ್ಸೆಪ್ಟ್ ಮಾಡ್ಕೊಂಡು ಬಂದೆ.
ಹ್ಮ್ ಹ್ಮ್ ಓಕೆ. ಈಗ ಅತ್ತೆ ನಿಮಗೆ ಯಾವ ರೀತಿಯಾಗಿ ಟಾರ್ಚರ್ ಕೊಟ್ಟರು?
ಹೊಡೆದಿದ್ರು ಮ್ಯಾಮ್.
ಹೊಡೆದು ಕೂಡ ನಿಮ್ಮ ಮೇಲೆ ಹಲ್ಲೆ ಕೂಡ ಮಾಡಿದ್ದಾರೆ.
ಹೌದು. ಅದೇ ಇವಾಗ ಬೇಜಾರಾದ ಹೆಣ್ಮಕ್ಳು ಯಾರ ಹತ್ರ ಹೇಳ್ಕೋಬೇಕು? ತಾಯಿ ಹತ್ರ ಹೇಳ್ಕೋಬೇಕು.
ತಾಯಿ ಹತ್ರ ಹೇಳ್ಕೋಬೇಕು. ಹೌದು.
ನಿಮ್ಮಮ್ಮಗೆ ಫೋನ್ ಮಾಡಿ ಎಲ್ಲ ಹೇಳ್ತೀಯಾ, ತಾಯಿನೇ ಹುಳಿ ಹಿಂಡ್ಬಿಡುತ್ತೆ ನಿನಗೆ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಹೇಳ್ಕೊಳ್ಬೇಕು, ನೀನು ಹೇಳೋದೆಲ್ಲ ಸುಳ್ಳು ಅಂತ ಹೇಳಿ ಕೈ ಎತ್ತಿ ಹೊಡೆದಿದ್ರು.
ಹ್ಮ್. ಸರಿ. ಮಾವ ಕೂಡ ಇದ್ರು ಅಂತ ಹೇಳಿದ್ರಿ.
ಮಾವ ಕೂಡ ಇದ್ದಾರೆ.
ಮಾವ ನಿಮ್ಮ ಜೊತೆ ಯಾವ ರೀತಿಯಾಗಿ ನಡ್ಕೊಳ್ತಾ ಇದ್ರು? ಅದೇ ಅತ್ತೆ ಥರನೇ ಅವರು ಬಿಹೇವ್ ಮಾಡ್ತಿದ್ರು?
ಜಾಸ್ತಿ ಕಿರುಕುಳ ಅಣ್ಣ ಇವ್ರದ್ದು, ತಂಗಿ ಅತ್ತೆದೇನೆ.
ಹಾಂ. ಹ್ಮ್ ಹ್ಮ್ ಹ್ಮ್.
ಮಾವ ಏನಂತ ಅಂದರೆ ಅವರು ಒಂದೊಂದ್ಸಲಿ ಮಾಡೋರು.
ಸಪೋರ್ಟ್ ಮಾಡ್ತಿರ್ಲಿಲ್ಲ.
ಇವಾಗ ಬೇಜಾರಾಗಿ ಹೊರ್ಗಡೆ ಕುತ್ಕೊಂಡ್ರೆ, ಏನಕ್ಕಮ್ಮ ನಿಮ್ಮ ಮನೇಲಿ ಡ್ರಾಮಾ ಬರ್ಕೊಟ್ಟಿದ್ದಾರೆ, ನೀ ಸ್ಕ್ರಿಪ್ಟ್ ಬರ್ಕೊಟ್ಟಿದ್ದಾರೆ, ನೀ ಇಲ್ಲಿ ಬಂದು ಡ್ರಾಮಾ ಮಾಡ್ತೀಯಾ, ಯಾಕೆ ಇಲ್ಲಿ ಕುತ್ಕೋಬೇಕು?
ಹ್ಮ್ ಹ್ಮ್ ಹ್ಮ್. ಹ್ಮ್
ಅವ್ರಣ್ಣ ಕಂಪ್ಲೇಂಟ್ ಬೇರೆ ಮಾಡಿದರು ಅವ್ರ ಫ್ಯಾಮಿಲಿಗೆ ಹೊಡೆದಾಗ.
ಹ್ಮ್
ಅವ್ರ ಮನೇಲಿ ಫಂಕ್ಷನ್ ಇತ್ತು, ಆವಾಗ ಬಂದು ಅವರೆಲ್ಲ ನೋಡ್ತಾರೆ ಅಂತ ಹೇಳಿ ಅವ್ಳು ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ಲು ಅಂತ ಹೇಳಿ ಅವ್ರ ಫ್ಯಾಮಿಲಿಗೆಲ್ಲ ಹಬ್ಸಿದ್ರು.
ಹ್ಮ್. ಓಹ್! ಓಕೆ. ಈಗ ನಿಮ್ಮ ಗಂಡ ನಿಮ್ಮ ಜೊತೆ ಯಾವ ರೀತಿಯಾಗಿ ವರ್ತಿಸ್ತಾ ಇದ್ರು? ಅವ್ರು ಮಾಡ್ತಾ ಇರುವಂತಹ ಆರೋಪ ನಾವು ನೋಡಿದ್ದೀವಿ. ಅದನ್ನ ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ. ನಿಮ್ಮ ಗಂಡ ನಿಮ್ಮ ಜೊತೆಯಲ್ಲಿ ಯಾವ ರೀತಿಯಾಗಿ ವರ್ತಿಸ್ತಾ ಇದ್ರು? ಯಾಕೆಂತಂದ್ರೆ ಯಾವುದೇ ಹೆಣ್ಣು ಮೊದಲಿಗೆ ಮದುವೆಯಾಗಿ ಗಂಡನ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಎಲ್ಲ ನಮ್ಮ ತಂದೆ, ತಾಯಿ, ಅಣ್ಣ, ತಮ್ಮ ಎಲ್ರನ್ನೂ ಕೂಡ ಬಿಟ್ಟು ಬಂದಿರ್ತೀವಿ. ಹೊಸ ಮನೆ ನಮಗೆ ಹೊಸದು, ಎಲ್ಲವೂ ಕೂಡ ಹೊಸದು. ಯಾರು ಸಪೋರ್ಟ್ ಮಾಡಲಿ ಬಿಡಲಿ, ನನ್ನ ಗಂಡ ನನಗೆ ಸಪೋರ್ಟ್ ಮಾಡ್ತಾನೆ ಅನ್ನೋ ಒಂದಷ್ಟು ನಂಬಿಕೆಗಳು ಇದ್ದೇ ಇರುತ್ತೆ. ಅದು ಎಲ್ಲ ಹೆಣ್ಣು ಮಕ್ಕಳ ಜೀವನದಲ್ಲೂ ಆ ನಂಬಿಕೆ ಇದ್ಕೊಂಡೇ ಮದುವೆ ಆಗಿ ಬೇರೆ ಮನೆಗೆ ಹೋಗೋದು. ಸೊ ನಿಮ್ಮ ಗಂಡ ನಿಮ್ಮ ಜೊತೆಯಲ್ಲಿ ಯಾವ ರೀತಿಯಾಗಿ ವರ್ತಿಸ್ತಾ ಇದ್ರು, ಯಾವ ರೀತಿಯಾಗಿ ಬಿಹೇವ್ ಮಾಡ್ತಾ ಇದ್ರು, ಅದ್ರ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ.
ನೀವು ಹೇಳಿದ್ ಕರೆಕ್ಟಾ ಮ್ಯಾಮ್, ಯಾರು ಹೆಂಗಾದರೂ ಇಲ್ಲಿ ಗಂಡನೇ ಫಸ್ಟ್ ಇಂಪಾರ್ಟೆಂಟ್, ಅವನ್ನ ನಂಬ್ಕೊಂಡೇ ಹೋಗಿರ್ತೇವೆ ನಾವು.
ಹೌದು.
ಇವಾಗ ಮನೇಲಿದ್ದೇವೆ ಅಂತ ಅಂದರೆ ಈಗ ನೋಡ್ತಿರ್ತಾರೆ, ರೂಮಲ್ಲಿ ಕುತ್ಕೊಂಡು ವರ್ಕ್ ಮಾಡಲಿ ಏನು ಮಾಡಲಿ ನೋಡ್ತಿರ್ತಾರೆ ಕಂಡೀಷನ್.
ಹ್ಮ್
ಇವಾಗ ನಾನು ಕೆಲಸ ಮಾಡ್ತಿರ್ತೀನಿ, ಅದಕ್ಕೆ ಅವ್ರ ಅದಕ್ಕೇನೂ ಕೆಲಸ ಮಾಡ್ತಿರ್ತಾರೆ, ಅವ್ರ ತಂಗಿನೂ ಇರ್ತಾರೆ ಅಂದ್ಕೊಳ್ಳಿ.
ಹ್ಮ್
ಇವಾಗ ನಾವೆಲ್ಲ ಕೆಲಸ ಮಾಡಿದ್ರೆ ಅವ್ರು ನೋಡಿರ್ತಾರೆ.
ಹ್ಮ್
ಒಂದು ಹೇಳೋದೇನಂತ ಹೇಳಿದ್ರೆ, ಇವಾಗ ನಾನು ಕೆಲಸ ಮುಗಿಸಿ ಸುಸ್ತಾಯ್ತಂತ ಹೋಗಿರ್ತೀನಲ್ವ, ಅವಳ ತಂಗಿ ಕೆಲಸ ಮಾಡಲಿಲ್ಲ ಅಂದಾಗ ನಾವು ಕ್ವಶನ್ ಮಾಡಿರಲಿಲ್ಲ, ಬಿಡು ಅವ್ರದ್ದೇನೋ ಪ್ರಾಬ್ಲಮ್ ಇರುತ್ತೆ ಅಂತ ಹೇಳಿದಾಗ ಅವ್ರಮ್ಮ ಏನೋ ಹೇಳ್ತಾರೆ ಬೆಳಗ್ಗೆನೇ ಎದ್ದು, ನೋಡು 7:30 ಆಗಿದೆ, ಅವಳಿನ್ನೂ ಮಲಗಿದಾಳೆ, ಯಾಕೆ ಮನೆ ಕೆಲಸ ಮಾಡೋರು ಯಾರು ಅಂತ ಬಾಗ್ಲಾಕೊಂಡು ಹೇಳಿದ್ರೆ, ನಾನು 10:30 ತನಕ ಅಡುಗೆ ಮಾಡಿ ಹೋಗಿರ್ತೀವಿ ಮನೇಲಿ, ಇನ್ನೇನು ಆಫೀಸ್ ಇಲ್ಲ ಅಂತ ಹೇಳಿ ಆಫೀಸಿಗೆ ಮುಂದೆ ಹೋಗ್ತೀವಿ ಅಂತ ಹೇಳಿ 7:30 ಮ್ಯಾಕ್ಸಿಮಮ್ ಇದು ಮಾಡಿರ್ತೀವಿ.
ಹ್ಮ್ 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 ಹ್ಮ್.
ಅವ್ರ ತಂಗಿ 10 ಗಂಟೆ ತನಕ ಮಲ್ಕೊಂಡ್ರೆ ಪ್ರಾಬ್ಲಮ್ ಇಲ್ಲ, 11 ಗಂಟೆ ತನಕ ನಾವೆಲ್ಲ ಮಾಡಿದರೆ ನಮ್ಮದೇ ತಪ್ಪಿರುತ್ತೆ.
ಕೇಳಲ್ಲ. ಓಕೆ.
ಅದನ್ನು ಇವ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು.
ಹ್ಮ್
ಮತ್ತು ಅವ್ರ ತಂಗಿ ಅವ್ರ ತಾಯಿ ಬಂದುಬಿಟ್ಟು ಆ ಫೋಟೋ ಎಲ್ಲ ತೋರಿಸ್ತೀನಿ, ಇಷ್ಟೇ ಇಷ್ಟು ಅನ್ನ ಮಾಡಿದ್ರು ಇದು ಜಾಸ್ತಿ ಆಗುತ್ತೆ, ಕಳ್ ಥರ ಇದೆ, ನಾವು ಇಬ್ರಿಬ್ರು ತಿಂತೀವಿ ಇದನ್ನು, ಮನೆ ಮಂದಿ ಎಲ್ಲ ತಿಂತೀವಿ ಅಂತ ಹೇಳಿದಾಗ ಇವ್ರು ಅದನ್ನು ಹೊಡೆಯೋಕ್ಕೆ ಅಂತ ಬಂದಾಗ ಅರ್ಥ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್
ಇದು ಎಷ್ಟು ನನಗೆ ಫಸ್ಟ್ ಆಫ್ ಆಲ್ ಈಗ ನಾನು ಅಡುಗೆ ಕಲಿತಾ ಇದ್ದೀನಿ, ಅದ್ರಲ್ಲಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಾಡಿಕೊಂಡು ತಂದೆ ತಾಯಿ ಮನೇಲಿ ಹೆಂಗೆಂಗೋ ಬೆಳೆದಿರ್ತೀವಿ, ಇಲ್ಲಿ ಸಡನ್ನಾಗಿ ಬಂದ್ಬಿಟ್ಟು ಹಂಗೆ ಮಾಡಬೇಕಂದ್ರೆ ಅದನ್ನು ನಾವು ಅರ್ಥ ಮಾಡಿಕೊಂಡು ಅಷ್ಟೇ ಕಂಜೂಸ್ತನಾಗಿ ಬೆಳಿತಿದ್ದೀವಿ.
ಹ್ಮ್. ಹೌದು. ಅಪ್ಪ ಅಮ್ಮ ಮುದ್ದಾಗಿ ಪ್ರೀತಿಯಿಂದ ಬೆಳೆಸಿರ್ತಾರೆ.
ಅಂದರೆ ಅಡ್ಜಸ್ಟ್ ಆಗಿ ಹೋಗ್ತಿರ್ಬೇಕಾದ್ರೆ ಈ ವ್ಯಕ್ತಿ ಅರ್ಥ ಮಾಡ್ಕೋಬೇಕು, ಎಲ್ಲದಕ್ಕೂ ನಾನು ದೊಡ್ಡವನು, ನನ್ನ ಗಂಡಸು, ನನ್ನ ಬಾಯ್ ಅಂತ ಹೇಳಿದರೆ ಅದು ಯಾವುದೋ ಅದು ಫ್ಯಾಮಿಲಿಲಿ ವರ್ಕೌಟ್.
ಹ್ಮ್ ಹ್ಮ್.